ಪಕ್ಷ ಪಂಚಮಿ ತಿಥಿ, ಈ ಶುಭ ದಿನದ ಮಂಗಳವಾರದ ದೀಪ ರೇಣುಕಾರವರ ಶ್ಲೋಕದೊಂದಿಗೆ.
ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ.
ಅಧಿಕಾರಿಯಾಗಿ ಸುಮಾರು ಐವತ್ತೈದು ವರ್ಷಗಳಿಂದ ಮಂಜುನಾಥ ಸ್ವಾಮಿಯ ಕ್ಷೇತ್ರವನ್ನ ಪ್ರಪಂಚದಲ್ಲಿ ಬೆಳಗಿಸಿದಂತಹ ಕೀರ್ತಿಗೆ ಪಾತ್ರರಾದಂತಹ ನಮ್ಮೆಲ್ಲರ ಹೃದಯ ದೇಗುಲದಲ್ಲಿ ರಾರಾಜಿಸುವಂತಹ ಮಾತನಾಡುವ ಮಂಜುನಾಥನಿಗೆ ಚಪ್ಪಾಳೆಯೊಂದಿಗೆ ಪ್ರೀತಿಯ ಶುಭ ಹಾರೈಕೆಯೊಂದಿಗೆ ಈ ರಣಸಿರಿ ವೇದಿಕೆಯಲ್ಲಿ ಗೌರವವನ್ನು ನಡೆಸ್ತಾ ಇದ್ದೇನೆ.
ಜನಹಿತ ಕಾರ್ಯಗಳು ಏನು ಅಂತಂದ್ರೆ, ಕ್ಷೇತ್ರದ ಸ್ವಾಮಿಯ ವರ್ಚಸ್ಸನ್ನು ಸಮಾಜಾಭಿಮುಖಿಯಾಗಿ ಹರಿಯಬಿಟ್ಟದ್ದು ಅಂತ. ಆದ್ದರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಡೆಯುತ್ತಿರುವಂತಹ ಸತ್ಕಾರ್ಯಗಳೆಲ್ಲ ಅದು ಸ್ವಾಮಿಯ ಪ್ರಸಾದ ಅನ್ನುವ ಭಾವದಿಂದ ಭಕ್ತರದನ್ನು ಸ್ವೀಕರಿಸ್ತಾರೆ. ಧರ್ಮದೇವತೆಗಳಿಂದ ಅನುಗ್ರಹೀತರಾಗಿ ಧರ್ಮಪೀಠಸ್ಥರಾದಂತಹ ಧರ್ಮಾಧಿಕಾರಿಗಳು ಕ್ಷೇತ್ರದ ಸ್ವಾಮಿಯ ಸನ್ನಿಧಾನದಿಂದ ಲೋಕೋದ್ಧರಣದ ಕಾಯಕಗಳನ್ನು ನಿರ್ವಹಿಸುವಂಥದ್ದು ಅವರಿಗೆ ಕರ್ತವ್ಯವೂ ಕೂಡ. ಆದ್ದರಿಂದಲೇ ಈ ಎಲ್ಲ ಸತ್ಕರ್ಮಗಳನ್ನು ಮಾಡಿಕೊಳ್ತಾ ಇದ್ದೇನೆ. ಗಣ್ಯರೆಲ್ಲರೂ ಆಸೀನರಾಗಿ ಸಹಕರಿಸಬೇಕು ಅನ್ನುವಂತಹ ಪ್ರೀತಿಪೂರ್ವಕ ಬೇಡಿಕೆ ಇದೆ. ಆತ್ಮೀಯರೇ, ಕಾರ್ಯಕ್ರಮವನ್ನು ಸಂತೃಪ್ತಿಯ ನಂದಾದೀಪವನ್ನು ಸಲಹಿದಂತಹ ಹೆಗ್ಗಳಿಕೆ ಧರ್ಮಸ್ಥಳದ್ದು. ಅದರಿಂದಾಚೆಗೆ.
ಮಂಜುನಾಥಾಯ ನಮಃ. ಓಂ ಶ್ರೀ ಮಾರಿಮಾಯ ನಮಃ. ಈ ಸಂಸ್ಥೆದ ಅಧ್ಯಕ್ಷರಾಯಿನ ಗುರುಮಯ ಸುರೇಶ್ ಶೆಟ್ರೆ, ಈ ಕಾರ್ಯಕ್ರಮದ ಭಾಗವಹಿಸಾದ ಮಸ್ತ್ ಸೇವೆ ಮಾಡಿದ ಶ್ರೀ ಶಶಿಧರ ಶೆಟ್ರೆ, ಕಾಪು ದಿವಾಕರ್ ಶೆಟ್ರೆ, ಮಹೇಶ್ ಕೋಟೆನರೆ ತೆರೆಯುವಂದೆ ಪತ್ರಿಕೆಯಿಂದ ಓದೋದಲ್ಲೇ ಪಕ್ಕ ಜನ ತಿಳಿಯೋದಲ್ಲೇ ಈ ರೀತಿ ಅದ್ಭುತವಾದ ಸೇವೆ ಅಂದರೆ ಮಾತರೆಗ್ಲ ಮಾತಾ ಭಕ್ತರೆಗ್ಲ ತಾಯಿ ಎಡ್ಡೆ ಮಲ್ಪಡ ಅಪ್ಪ ನಂದು ಪ್ರಾರ್ಥನೆ ಮಾಡ್ತಾರೆ. ಅಂದಿದ್ದೆ ಕಾಪೊಂದು ಮಂಡ ಕೊಡೆ ಎನ್ನ ತೂಯ ನಾನು ನಿದರ್ಶನ ಅದು ಲೋಕನೇ ಕಾಪು ಕಾಪೊಂದು ಮಂಡ ಕಾಪು ಕಾಪು ನನಗೆ ದೇವತೆ ಅದು ಇಡೀ ಲೋಕನೇ ಕಾಪು ನಾಡು. ಅಂಡ ಆ ಏರನ ಏರನ ಕಾಪು ನಾಡು ಮಂಡ ದುಷ್ಟ ಶಕ್ತಿ ನಾಶ ಮಾಡಿದ್ರೆ ಶಿಷ್ಟ ಶಕ್ತಿ ಬೆರ್ಪುನ ಮಾತ್ರ ಕೆಲಸ. ಶಿಷ್ಟ ಶಕ್ತಿ ಮಸ್ತ್ ನಮ್ಮ ಮಾತ್ರ ದೇವಸ್ಥಾನದ ಶಿಷ್ಟ ಶಕ್ತಿ ಇಲ್ಲ. ಅಂಡ ದುಷ್ಟ ಶಕ್ತಿ ನಾಶ ಮಾಡ್ತದೆ, ಶಿಷ್ಟ ರಕ್ಷಣೆ ಮಾಡ್ಪುನಿಂದ ಕೆಲಸ ಮಾಡ್ಪುನಂತ ಕೆಲವೇ ಸ್ಥಾನಗಳು ಇಂದಿನೊಂಜಿ ಐಟಿತ ಇದು ಮಾರಿಕಾಂಬಾಕ್ ಮಾತಂಗಿ ಒಂಜಿ ಶಕ್ತಿ ಎದುರುಂತುದು ಆಲ್ ಇಚ್ಛೆ ಇಜ್ಜಂಡ ಅಂಚ ಇತ್ತೆ ನ್ಯಾಯ ಕೊರ್ ನ್ಯಾಯ ಕೊರ್ನಾಗ ಮಾತೆರ್ಲ ಪೋದು ಜನಾರ್ದನ ದೇವರಿಗೆ ಕೊರ್ಪೆರ್, ಜನಾರ್ದನ ದೇವರೇ ಬರಿ ಬೊಕ್ಕ ಅಪ್ಪೆ ಕೊರ್ಪೆರ್. ಅಣ್ಣ ಆಲ ಅಪ್ಪೆ ಪ್ರತಿ ದೇವರೆಲ್ಲ ಪೋದು ಶಿಕ್ಷೆ ಕೊರೊಂದು ಉಲ್ಲನ ಸತ್ಯ. ಅಣ್ಣ ಮಾತಂಗಿ ಒಂದು ದೇವತೆ ಉಗ್ರ ದೇವತೆವು ಅವರ ಅಕ್ಲೆಗ್ ತಕ್ಷಣ ಶಿಕ್ಷೆ ತಿಕ್ಕೊಡು ಮನ್ಪುನ ಪಾತ್ರ ಉಂಡು. ಅಂಚಾದ್ ಈ ಕಾರ್ಯ ಕಾರ್ಯಗೂ ಮಾತೆರ್ಲ ಇನಿ ಮೂಲು ಭಕ್ತಿಡ್ ಸೇವೆ ಮಲ್ದೆರ್. ಒರಿಯರ್ದೊರಿ ಒರಿಯರ್ದೊರಿ ಯಾನ್ ದುಂಬು ಯಾನ್ ದುಂಬು ಉಂಡು. ಶಿಲೆದ ಕೆಲಸ ಮರದ ಕೆಲಸ ಅದ್ಭುತವಾಯಿನ ಕೆಲಸ. ಯಾನ್ಲ ಮಸ್ತ್ ದಿಕ್ಕುಡು ಕೆಲಸ ತೂತೆ, ನಮಲ ಮಲ್ಪದ ಮಸ್ತ್ ಕೆಲಸ. ಆಂಡ ಮುಲ್ತ ಮರದ ಕೆಲಸ ತೂದು ಭಾರಿ ಎಂಕ್ ಆಶ್ಚರ್ಯ ಆಂಡ್, ಭಾರಿ ಸಂತೋಷ ಆಂಡ್. ಉಲಾಯಿಡ್ ಮರದ ಕೆಲಸ ಅದ್ಭುತವಾದ ಬರ್ತದೆ. ಮಿತ್ತ್ ಮುಚ್ಚಿಗೆಡ್ ಮಾತ್ರ ಮರದ ಕೆಲಸ ಭಾರಿ ಅದ್ಭುತವಾದ ಕೆಲಸ. ಈ ರೀತಿ ಓಲ್ಲ ಶ್ರದ್ಧೆ ಮಲ್ಪುನ ಕಮ್ಮಿ. ಒಂಜೊಂಜಿ ದಿಕ್ಕುಡು ಒಂದೊಂದು ದಿಕ್ಕು ಮಲ್ಪೆರ್ ಒಂದೊಂದು ಅಂಚತ್ ಒರ್ಂಬ ಮೂಲೆಡಿಗೆ ಒರ್ಂಬ ಕಡೆಟ್ ಒರ್ಂಬ ಮೂಲೆಡಿಗೆ ಒರ್ಂಬ ಚೌಕನ್ಲ ಭಾರಿ ಶ್ರದ್ಧೆ ಮಲ್ತೆರ್, ಭಕ್ತಿ ಮಲ್ತೆರ್. ಮತ್ತು ದಾಲ ಕೈ ಬತ್ತಂದೆ ಆಸೆ ಇಜ್ಜಂದೆ ಪಂಡ ಎಂಕುಲು ಪನ್ಪ ಹಿರಿಯಕ್ಲು ಏಪಲ ಕತ್ತರಿ ಬತ್ತೊಂದು ಕುಲ್ಲುವೆರ್, ಜವನೆರ್ ಕೆಲಸ ಮಲ್ಪೆರೆ ದುಂಬು ಪೋಪೆರ್. ಎಂಕುಲು ಮಾತ್ರ ಕತ್ತರಿ ಬತ್ತೊಂದು ಆ ಬೊರ್ಚಿ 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 ಉಂದು ಉಂದು ಬೊರ್ಚಿ ಯಾವ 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 ಅಂತ ಪನ್ಪೆರ್. ಅಂಡ ಮೂಲು ಯಾವೊಂದು ಪನ್ಪುನ ಶಬ್ದ ಬರಂದೆ ಯಾವನ್ನ ಪನ್ಪುನ ಶಬ್ದ ಬರ್ತದೆ. ನನಲ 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 ನನ್ನ ಬಾರಿ ಉದ್ಗಾರದ ಬರ್ಪಿನಗನೆ ಬರ್ತದೆ. ಅಂಚಾದ್ರೆ ಶಿಲೆತ ಕೆಲಸ ಎಲ್ಲ ಮರದ ಕೆಲಸ ಅದ್ಭುತವಾಯಿನ ಕೆಲಸ ಅದು. ಏನೆಲ್ಲ ಮಾತಿನ ತಾನೇ ಮಾಲ್ಪವಂದಿನ ಬಂದು ಬಾರಿ ಮಲ್ಲ ಪಾತ್ರ. ಹೊರ ದೇವತೆಲೆಗ್ ಬಾರಿ ಅಹಂಕಾರ ಬತ್ತನಿಗೆ ಎಂಕ್ಲು ಬಾರಿ ಕೆಲಸ ಮಾಡ್ತಾರೆ, ಎಂಕ್ಲು ನಾ ದುಷ್ಟರ ನಾಶ ಮಾಡ್ತಾರೆ ಅವರ ಇಲ್ಲಿ ಲೋಕ ಉಂಡು. ಆಯ್ನ ದುಷ್ಟ ಶಕ್ತಿಗಳನ್ನು ನಾಶ ಮಾಡಿ ಎಂಕುಲು ಒಂದು ದೇವರನ್ನು ಮರತರಿ ಒಂಜಿ ಕ್ಷಣ. ಅಪಗ ದೇವರನ್ನ ಒರಿ ಬರ್ತದೆ ಒಂದರಿಗೆ ಒಂಜಿ ಮುಳ್ಳು ಒಂಜಿ ಮುಳಿ ಒಂಜಿ ಹುಲ್ಲು ಒಂಜಿ ಬೈ ಬೈತ ಒಂಜಿ ಉರುಪುಲ ಅನ್ಪೆರಿಗೆ ವಾಯುಡ ವಾಯು ಭಾರಿ ಬಂಗ ಉರ್ತೆ ಉರ್ತು ನಾವು ಬಂದಿಜಿಗೆ ಅಗ್ನಿ ಬಂಡರಿಗೆ ಅಗ್ನಿ ಐಕ್ ಸೂ ಬರುತ್ತೆ ದಾನ ಮಾತ್ರ ಸೂ ಬರ್ತದಿಗೆ. ಅಂಚನೆ ಇಂದ್ರನ ನೀರು ನೀರು ಬಿಡ್ಲ ನೀರು ವರ್ಷ ಬರ್ಲ ಬರ್ತದಲ್ಲ ನೀರು ಬಂದ್ರೆ ಓಲ ಬಂದ ಕಡೆಗೆ ಶರಣಾಯರಿಗೆ ಎಂಕ್ಲೆ ಗೊತ್ತಾಂಡು ದಾಯ ಮಲ್ತನ ಬಂದ ನಾಟಕ ಇದು ಮಲ್ತ ನಾಟಕ ಎಂಕ್ಲೆ ಗೊತ್ತಾಂಡು. ಅಂಚ ನಮ್ಮ ಹೂ ಮಲ್ಪುನ ಕೆಲಸ ನಮ್ಮ ಮಲ್ಪುನ ಹತ್ತದ ಮಲ್ತನ ಇಂಚ ಆಪುಂಡು. ನಮ್ಮ ಮಾತನ ಅಹಂಕಾರ ಪಂಡ ಆ ಕೆಲಸ ಆಲ್ರೆಡಿ ಪಿರ ಹೋಯ್ತಂದು ಅಂಚಾದ್ ನಮ್ಮ ಭಕ್ತಿ ಶ್ರದ್ಧೆ ವಾ ಕೆಲಸ ಮಾತ್ರ ವಾ ರಾತ್ರಿ ಟಾರ್ಚ್ ಲೈಟ್ ಕೊಟ್ಟು ಒರಿ ವಾಚ್ಮನ್ ಇನ್ಪೆ ಆಯೆ ಟಾರ್ಚ್ ಹೋಜುಂಡು. ಅಂಚನೆ ಈ ಲೈಟ್ ಬೂರ್ದುನ ಲೈಟ್ ಎಂಕ್ಲೆಗ್ ಹೋಜುನು ಆ ಬಾಕಿ ಇಡೀ ಪ್ರಪಂಚ ದೇವಿ ತೋಜಾರು. ದಾಯೆ ಪಂಡ ಆ ಲೈಟ್ ಆ ಆ ಶಕ್ತಿ ಗೊತ್ತಾವೊಡುಂದಾಂಡ ಇಂಚಿನ ಕಾರ್ಯಕ್ರಮ ಅವಳು ಬೊಕ್ಕ ಭಕ್ತರು ಇಂಚನೆ ಅಲ್ಲಿ ಬರೋದಿಲ್ಲ, ಸಾಲುಗಟ್ಟಲೆ ಬರೋದಿಲ್ಲ. ಅಂಚನೆ ಸಾವಿರಾರು ಜನ ಬತ್ತದು ಈ ಕಾರ್ಯಕ್ರಮ ಆಗ ಮಾತ್ರ ಹೋಜುಂಡು. ಅಂಚ ಮೋನೆ.